ತೊಗೊಂಡಿವಿ ಸರ. ಮೊದಲ ತ್ರಾಸ ಇತ್ತು ಸರ್. ಹಿಂಗೆ ಕುಂದ್ರಾಕ ಪಂದ್ರಾಕ ಏನು ಬರ್ತಿದ್ದಿಲ್ಲ ರೀ, ಭಾಳ ತ್ರಾಸ ಆತ. ಅಲ್ಲಿ ಖಾಸಗಿ ಡಾಕ್ಟರ್ ಕಡೆ ತೋರಿಸಿದ್ವಿ. ಅವರು ಇಲ್ಲ, ಆಪ್ರೇಷನ್ ಮಾಡಬೇಕು, ಮೊಳಕೆ ಐತಿ, ಗಡ್ಡೆ ಐತಿ, ಭಾಳ ತ್ರಾಸ ಆಕೈತಿ ಸರ್.
ಹ್ಞೂ.
ಆಕಿತ್ತು. ಆಮೇಲೆ ಇವ್ರದ್ದು ಫೋನ್ಯಾಗ ನೋಡಿದ್ವಿ, ನೀವೇ ನೋಡಿ ಇದನ್ನು ಮಾಡಿದ್ವಿ. ಆಮೇಲೆ ಸರ್ ಫೋನ್ ಹಚ್ಚಿ ಮಾತಾಡಿದ್ವಿ, ಆನ್ಲೈನ್ ಕಳಿಸ್ಕೊಟ್ರಿ. ಕಳಿಸ್ಕೊಟ್ಟು ತೊಗೊಂಡು 3 ದಿನಕ್ಕಂದ್ರೆ ಅದು ಏನು ನಮ್ಗೆ ಇಲ್ಲ ಅನ್ನೋಂಗೆ ಫೀಲ್ ಆತ್ರಿ. ಒಟ್ಟು ಏನು ಹೊಸಬ್ರನ್ನೇ ಇದ್ದಿದ್ದಿಲ್ಲ ತೊಗೊಂಡೇವಿ.
ಅದಕ್ಕೆ
ಈಗ ಒಂದು ತಿಂಗಳು ತೊಗೊಂಡಿವಿ ಸರ. ಈಗ ಮತ್ತೆ ಒಂದು ತಿಂಗಳು ತೊಗೋಬೇಕಂತೇಳಿ ಬಂದೇವ್ರಿ. ಆರಾಮಾಗೈತೆ ಸರ್ ಎಲ್ಲ ಕಡೆ.
ಪಥ್ಯ ಏನೇನು ಹೇಳ್ತಾರೆ?
ಮತ್ತೇನಿಲ್ಲ ಸರ, ಏನು ಪಥ್ಯ ಏನು ಹೇಳಿಲ್ಲ ರೀ ಅವ್ರು.
ಪಥ್ಯ. ಹ್ಞೂ.
ಬೇಕಾದ ತಿಂದಿದ್ದು ಪಥ್ಯ ಗಿತ್ಯ ಏನು ಹೇಳಿಲ್ಲ ಸರ್. ಅವ್ರು ಹೇಳಿದ ಪ್ರಕಾರ ಗುಳಿಗೆ ಔಷಧ ತೊಗೊಂಡೇವ್ರಿ, ಅಷ್ಟೇ ಸರ್.
ನಿಮ್ಗೆ ಅದು ಏನಾಗಿತ್ತು ರೀ ಅದು ಆ್ಯಕ್ಚುಲಿ?
ಅದು ಮೊಳಕೆ ಐತಿ ಸರ್, ಮೊಳಕೆ ಬಂದೈತಿ. ಮೊಳಕೆ ಬಂದು ಇಷ್ಟು ಅಷ್ಟು ಹಿಂಗೆ ಕುಂದ್ರಾಕ ಬರ್ತಿದ್ದಿಲ್ಲ ಸರ್.
ಹ್ಞೂ.
ಒಟ್ಟ ಹಿಂಗೆ ಕುಂದ್ರಾಕ ಬರ್ತಿದ್ದಿಲ್ಲ ರೀ. ಫೋನ್ ಹಚ್ಚಿ 4 3 ದಿನಕ್ಕೆ ಬರ್ತೈತಂದ್ರಿ. ಬಂದು ತೊಗೊಂಡ ಮಾರನೇ ದಿನದಿಂದ ನೋವೇನು ಸರ್ ಕಡಿಮೆ ಆಗೈತೆ.
ಆಪ್ರೇಷನ್ ಗಿಪ್ರೇಷನ್ ಏನು?
ಏನು ಹೊಸಬರು ಏನೂ ಇಲ್ಲ ರೀ.
ಹ್ಞೂ.
ಒಳ್ಳೆ ಡಾಕ್ಟ್ರಿಗೆ ಅವ್ರು ಕೊಟ್ಟಿದ್ದ ಗುಳಿಗೆ ಸಲಕ್ಕೆ ತೊಗೊಂಡಿಲ್ಲ ಸರ್ ನಾ. ಇವರು ಔಷಧ ಗುಳಿಗೆ ಇಷ್ಟ ತೊಗೊಂಡಿದ್ದೆ.
ಈಗ ಡಾಕ್ಟ್ರ್ ಇವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರ ನೀವು?
ಆಯುರ್ವೇದಿಕ್ ಚಲೋ ಐತೆ ಸರ, ಗ್ಯಾರಂಟಿ ಮೆಡಿಸಿನ್ ಚಲೋ ಐತ್ರಿ.
ಹ್ಞೂ.
ತಗೋಕೆ ಅಡ್ಡಿ ಇಲ್ಲ ಸರ್. ಬೇಕಾದವರು ತೊಗೋಬೋದು. ಆಪ್ರೇಷನ್ ಗಿಪ್ರೇಷನ್ ಅದು ಹೆದ್ರಾವ್ರ ತೊಗೋಬೋದು ಸರ.
ನಿಮ್ಮ ನಿಮ್ಮ ಹೆಸರು?
ಏನು ಏನು ಹೊಸ ಬರಂಗಿಲ್ಲ, ಚಲೋ ಐತೆ. ರಾಮಪ್ಪ ರೀ.
ಹೇಳಿ.
ಜಂಬಣ್ಣವ್ರು.
ಜೋರು.
ರಾಮಪ್ಪ ಜಂಬಣ್ಣವ್ರು.